ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನಾದಿನ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ವಿಕ್ರಮ್ನ ನೆನೆಸ್ಕೊಂಡು ವೇದ ಕುಳಿತುಕೊಂಡಿರ್ಬೇಕಾದ್ರೆ ವೇದ ವಿಕ್ರಮ್ಗೆ ಕಾಲ್ ಮಾಡಿ ಒಂದ್ಸಲ ಏನು ಮಾಡ್ತಿದ್ದಾನೆ, ಇನ್ಸ್ಪೆಕ್ಟರ್ ಹೊಡೆದಿದ್ದಾರೆ ಹೇಗಾಗಿದೆ ನೋಡುವ ತಿಳ್ಕೊಳ್ಳುವ ಅಂತ ಹೇಳಿ ವೇದ ವಿಕ್ರಮ್ಗೆ ಕಾಲ್ ಮಾಡ್ತಾಳೆ. ನಂತರ ವಿಕ್ರಮ್ ಕೂಡ ಈ ಆ ಕಡೆ ಈ ಕಡೆ ತಿರುಗಾಡ್ತಾ ವೇದನ ನೆನ್ಸ್ಕೊ ನೆನ್ಸ್ಕೊಂಡಿರ್ತಾನೆ. ಆವಾಗ ವೇದನ ಕಾಲ್ ಬಂದಿರೋದು ನೋಡಿ ನೆಂದವರ ಮನದಲ್ಲಿ ಅಂತ ಹೇಳಿ ಕಾಲ್ ಪಿಕ್ ಮಾಡಿದಾಗ ವೇದ ಮಾತಾಡದೇ ಇರೋದನ್ನು ನೋಡಿ ವಿಕ್ರಮ್ ಹೇಳ್ತಾನೆ, ಅಯ್ಯೋ ಇಲ್ಲಿ ನೆಟ್ವರ್ಕ್ ಇಲ್ಲ ಅನ್ಸುತ್ತೆ, ಒಂದು ನಿಮಿಷ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಅಯ್ಯೋ ಒಂದು ನಿಮಿಷ ಹಾಗೇನೇ ಹಾಗೇನೂ ಇಲ್ಲ, ನೆಟ್ವರ್ಕ್ ನೆಟ್ವರ್ಕ್ ಇದೆ, ಆದರೆ ನೀನು ನೆಟ್ಗಿದ್ಯಾ ಅಂತ ಹೇಳಿ ನಾನು ಚೆಕ್ ಮಾಡ್ತಾ ಇದ್ದೀನಿ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಈ ಗುಂಡ ಯಾವತ್ತಿದ್ರೂ ಎಷ್ಟೇ ಗುಂಡು ಈ ದೇಹಕ್ಕೆ ಎಷ್ಟೇ ಗುಂಡು ಬಿದ್ದರೂ ಇವನು ಕರೆಕ್ಟಾಗಿ ಇರ್ತಾನೆ, ಇವನಿಗೆ ಯಾವುದೇ ಸಮಸ್ಯೆ ಆಗುವುದಿಲ್ಲ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಓ ಅದಕ್ಕೆ ಹಾಗಾದರೆ ಇಲ್ಲಿ ಹತ್ರದಲ್ಲಿರುವ ದ್ವೇ ಲೋಕಲ್ ದ್ವೀಪಕ್ಕೆ ಕರ್ಕೊಂಡು ಹೋಗಿ ಹೋಗಿ ದುಬೈ ಅಂತ ಹೇಳಿದ್ದು ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಏ ಸುಮ್ಮನೆ ನೀನೇ ನೀನು ನನಗೆ ಏನೆಲ್ಲ ಹೇಳಿ ಹಿಯಾ ಹೀಯಾಳಿಸ್ಬೇಡ, ಇನ್ ಇಲ್ಲ ಅಂತ ಹೇಳಿದರೆ ಇನ್ನೂ ಎರಡು ಜಾಸ್ತಿ ಪೆಗ್ಗನ್ನು ಹಾಕ್ತೀನಿ ಅಂತ ಹೇಳಿದಾಗ ವಿಕ್ರ ವೇದ ಹೇಳ್ತಾಳೆ, ಅಯ್ಯೋ ಅದೆಲ್ಲ ಆರೋಗ್ಯಕ್ಕೆ ತುಂಬ ಕೆಟ್ಟದ್ದು, ನಿನ್ನ ಅದೆಲ್ಲ ಕೆಟ್ಟ ಅಭ್ಯಾಸ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಇದನ್ನೆಲ್ಲ ಕುಡಿದ್ರೆಗೆ ಈ ವಿಕ್ರ ಕುಡಿದ್ರೆ ಈ ವಿಕ್ರಮ್ಗೆ ಏನೂ ಆಗುದಿಲ್ಲ, ಈ ವಿಕ್ರಮ್ಗೆ ಆಯುಷ್ಯ ಆಯುಷ್ಯಕ್ಕೆ ಏನೂ ತೊಂದರೆ ಆಗುದಿಲ್ಲ, ನೀನು ಬದುಕಿದ್ರೆ ವಿಕ್ರಮ್ ನಿನ್ನ ಜೊತೆ ಮಾತಾಡ್ಕೊಂಡು ಹಾಯಾಗಿರ್ತಾನೆ, ಅದು ಬಿಟ್ಟರೆ ಇವನಿಗೆ ಏನೂ ಆಗುದಿಲ್ಲ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಬೇಕಿದ್ರೆ ನನ್ನ ಆಯುಷ್ಯ ಕೂಡ ನೀನೇ ತಗೋ, ನೀನು ಚೆನ್ನಾಗಿರು ಅಂತ ಹೇಳಿದಾಗ ವೇದ ವಿಕ್ರಮ್ ಹೇಳ್ತಾನೆ, ಅಯ್ಯೋ ನಿನಗೆ ನೀನು ಬದುಕೊಳ್ಳಿದಿಲ್ಲ ಅಂತ ಹೇಳಿದರೆ ಈ ವಿಕ್ರಮ್ ಹೇಗೆ ಚೆನ್ನಾಗಿರ್ತಾನೆ, ನೀನಿಲ್ಲ ಅಂತ ಹೇಳಿದರೆ ಈ ಬದುಕು ಈ ವಿಕ್ರಮ್ ಚೆನ್ನಾಗಿರ್ಲಿಕ್ಕೆ ಸಾಧ್ಯನಾ ಅಂತ ಹೇಳಿದಾಗ ವೇದನಿಗೆ ಒಂದು ರೀತಿ ಬೇಜಾರಾಗುತ್ತೆ. ಹಾಗೆ ಒಂದು ರೀತಿ ವಿಕ್ರಮ್ ಬಗ್ಗೆ ಇನ್ನೂ ಜಾಸ್ತಿ ಒಳ್ಳೆಯ ಭಾವನೆ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನಂತರ ವೇದ ಹೇಳ್ತಾಳೆ, ಅಯ್ಯೋ ಹಾಗೆಲ್ಲ ಹೇಳಿದರೆ ಹೇಗೆ, ಅಷ್ಟೆಲ್ಲ ಮಾತಾಡೋದು ಯಾಕೆ ಇವಾಗ, ಸರಿ ಹಾಗಿದ್ರೆ ನಾನು ಕಾಲ್ ಇಡ್ತೀನಿ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಯಾಕೆ ಹಸಿವಾಗ್ತಿದ್ಯಾ, ಊಟ ಮಾಡ್ತೀಯಾ, ಹಾಗಾದ್ರೆ ಮಲ್ಕೋ, ಊಟ ಮಾಡಿ ಮಲ್ಕೋ ಹೋಗು ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಸರಿಯಾಗಿದ್ರೆ ನಾನು ಊಟ ಮಾಡಿ ಮಲ್ಕೊಳ್ತೀನಿ ಅಂತ ಹೇಳಿ ಕಾಲನ್ನು ಕಟ್ ಮಾಡೋಷ್ಟರಲ್ಲಿ ವಿಕ್ರಮ್ ಹೇಳ್ತಾನೆ, ಅಯ್ಯಯ್ಯೋ ಒಂದು ನಿಮಿಷ ಹೇಳಿದ ತಕ್ಷಣ ಕಾಲನ್ನು ಕಟ್ ಮಾಡ್ತಿದ್ಯಲ್ಲ, ಇವಾಗಲೇ ಊಟ ಮಾಡಲಿಕ್ಕೆ ಹೋಗ್ತಿದ್ಯಾ ಅಂತ ಕೇಳಿದಾಗ ವೇದ ಹೇಳ್ತಾಳೆ, ಇಲ್ಲ ಇನ್ನೂ ಅಡುಗೆ ಆಗಿಲ್ಲ, ಅಪ್ಪ ಅಮ್ಮ ಅಡುಗೆ ಮಾಡ್ತಿದ್ದಾರೆ, ಅಡುಗೆ ಆದಮೇಲೆ ಊಟ ಮಾಡಬೇಕು ಅಂತ ಹೇಳಿದಾಗ ಹಾಗಿದ್ರೆ ಸ್ವಲ್ಪ ಹೊತ್ತು ಮಾತಾಡುವ, ಈಗಲೇ ಯಾಕೆ ಕಾಲನ್ನು ಕಟ್ ಮಾಡ್ತಾ ಇದೀಯಾ, ಅಡುಗೆ ಆದಮೇಲೆ ಕಾಲ್ ಕಟ್ ಮಾಡಿ ಊಟ ಮಾಡಿ ಹೋಗಿ ಮಲ್ಕೋ ಅಂತ ಹೇಳಿದಾಗ ವೇದ ಆಯ್ತು ಸರಿಯಾಗಿದ್ರೆ ಮಾತಾಡು ಅಂತ ಹೇಳ್ತಾಳೆ. ಈ ಕಡೆ ವಿಶ್ವ ಕೂಡ ವೇದನಿಗೆ ಕಾಲ್ ಮಾಡ್ತಾನೆ. ವೇದನ ಕಾಲು ಬ್ಯುಸಿ ಬಂದಿರೋದನ್ನು ನೋಡಿ ವಿಶ್ವ ಅಂದ್ಕೊಳ್ತಾನೆ, ಇಷ್ಟೊತ್ತಲ್ಲಿ ಇವರು ಯಾರು ಕಾಲ್ ಯಾರ ಜೊತೆ ಮಾತಾಡ್ತಿರ್ಬೋದು, ಅದು ನಾನು ಕಾಲ್ ಮಾಡಿದ್ದು ಗೊತ್ತಾದ ಮೇಲೂ ಇನ್ನೂ ಇನ್ನೂ ಮಾತಾಡ್ತಿದ್ದಾನೆ ಮಾತಾಡ್ತಿದ್ದಾಳಲ್ಲ, ಈ ವೇದಗೆ ಯಾರಾದರೂ ಲವರ್ ಇರ್ಬೋದಾ ಅಂತ ಹೇಳಿ ವಿಶ್ವ ವಿಶ್ವ ಅಂದ್ಕೊಳ್ತಾನೆ. ನಂತರ ಅಂದ್ಕೊಳ್ತಾನೆ, ಇಲ್ಲ ಈ ವೇದನಿಗೆ ಲವರ್ ಇರಲಿಕ್ಕೆ ಸಾಧ್ಯನೇ ಇಲ್ಲ, ಇವಳು ತುಂಬ ಸ್ಟ್ರಿಕ್ಟ್ ಹುಡುಗಿ, ಒಂದು ವೇಳೆ ಲವರ್ ಇದ್ದರೂ ಸಹಿತ ಅವನ ಮೇಲೆ ಇಲ್ಲ ಸಲ್ಲದನ್ನೆಲ್ಲ ಆರೋಪ ಮಾಡಿ ಅವನ್ನ ಕಂಬಿ ಒಳಗಡೆ ಹಾಕಿಸಿ ವೇದನಿಗೆ ಅವನ ಮೇಲೆ ತಪ್ಪು ಅಭಿಪ್ರಾಯ ಬರುವಂಗೆ ಮಾಡಿ ಅವ್ ಇವಳನ್ನು ನಾನೇ ಮದುವೆ ಆಗಬೇಕು, ಇದನ್ನೇ ಇದೆಲ್ಲ ಏನು ನನಗೆ ಹೊಸ್ತಲ್ಲ ಅಂತ ಹೇಳಿ ವೇದನ್ ಫೋಟೋಗೆ ಮುತ್ಕೊಡ್ತಾನೆ. ನಂತರ ವಿಶ್ವ ಹೇಳ್ತಾನೆ, ಇದು ನನ್ನ ಕೇವಲ ಈ ಮುತ್ತು ನನ್ನ ಈ ವೇದನ ಫೋಟೋಕ್ಕೆ ಕೊಡುವ ಕನಸಷ್ಟೇ ಆಗಬಾರ್ದು, ನಿಜವಾಗ್ಲೂ ನಾನು ವೇದನಿಗೆ ಅವಳ ಎದುರುಗಡೆನೆ ಅವಳ ಜೊತೆನೇ ಇದ್ಕೊಂಡು ಅವಳಿಗೆ ಧೈರ್ಯವಾಗಿ ಮುತ್ತು ಕೊಡಬೇಕು. ಇದಾಗಬೇಕು ಅಂತ ಹೇಳಿದರೆ ನಾನು ಅವಳ ಜೊತೆ ಫ್ರೆಂಡ್ಶಿಪ್ಪಲ್ಲಿರಬೇಕು, ಅವಳ ಜೊತೆ ಆರಾಮಾಗಿ ಕಾಲ ಕಳಿಬೇಕು. ಇದೆಲ್ಲ ಆದಮೇಲೆ ಅದೆಲ್ಲ ಇದೆಲ್ಲವೂ ಸಾಧ್ಯ ಅಂತ ವಿಶ್ವ ಅಂದ್ಕೊಳ್ತಾನೆ. ನಂತರ ವಿಕ್ರಮ್ ವೇದನ ಹತ್ರ, ಸಾರಿ ವೇದ, ನನ್ನ ಅಣ್ಣಂಗೆ ಬುದ್ಧಿ ಇಲ್ಲ, ಏನೋ ಬುದ್ಧಿ ಸರಿ ಇಲ್ಲದೆ ನಿನಗೆ ನಿನ್ನ ಮೇಲೆ ಸ್ವಲ್ಪ ನಿನಗೆ ಸ್ವಲ್ಪ ತೊಂದರೆ ಕೊಟ್ಬಿಟ್ಟ. ಅವನ ತಲೆಯಲ್ಲಿ ಕಿವಿ ಇದ್ದ ಕೂದಲು ಕಿವಿಗೆಲ್ಲ ತುಂಬಿಕೊಂಡಿತ್ತಲ್ಲ, ಹಾಗಾಗಿ ಬೇರೆಯವ್ರು ಹೇಳಿದ್ದು ಅವನಿಗೆ ಅರ್ಥನೇ ಆಗ್ತಿಲ್ಲ. ಇನ್ಮೇಲೆ ಅವನಿಗೆ ಅರ್ಥ ಮಾಡಿಸ್ತೀನಿ ನಾನು. ಇನ್ಮೇಲೆ ನನ್ನಿಂದಾಗಲಿ ನನ್ನ ಮನೆಯವರಿಂದಾಗಲಿ ನಿನಗೆ ಯಾವುದೇ ಸಮಸ್ಯೆ ಆಗೋದಿಲ್ಲ. ಇನ್ಮೇಲೆ ನಾವಿಬ್ಬರು ಮಾತಾಡೋದು ಏನೇ ಇದ್ದರೂ ಅಂಗಡಿ ಮತ್ತು ಬಾಡಿಗೆ ಇದೇ ವಿಷಯ, ಬೇರೆ ಏನೂ ಮಾತಾಡೋದಿಲ್ಲ. ಹಾಗೆ ನಾನು ನೀ ಸೋಮವಾರ ಬಾಡಿಗೆ ಕಟ್ಟಬೇಕಲ್ಲ, ಭಾನುವಾರನೇ ನಿನ್ನನ್ನು ಮೀಟ್ ಮಾಡ್ತೀನಿ ಆಯಿತಾ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಬಾಡಿಗೆ ಕೊಟ್ಟದ್ದು ಸೋಮವಾರ, ಆದರೆ ಭಾನುವಾರ ಯಾಕೆ ಮೀಟ್ ಮಾಡಬೇಕು ಅಂತ ಹೇಳಿದಾಗ, ಹಾಗೆ ಸುಮ್ಮನೆ ನೆನ್ಪು ಮಾಡಲಿಕ್ಕೆ ಅಷ್ಟೇ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಅದನ್ನು ಬಂದು ಹೇಳಿ ಮೀಟ್ ಮಾಡಿನೇ ಬಂದು ಹೇಳಬೇಕಂತ ಏನಿಲ್ವಲ್ಲ, ಫೋನಲ್ಲಿ ಹೇಳಿದ್ರು ಆಗುತ್ತೆ ಅಲ್ವ ಅಂತ ಹೇಳಿದಾಗ ವಿಕ್ರಮ್ ಹಾಗಂತೀಯ, ಸರಿಯಾಗಿದ್ದರೆ ಫೋನೇ ಮಾಡ್ತೀನಿ ಅಂತ ಹೇಳಿ ಹೀಗೆ ಸುಮ್ ತುಂಬ ಹೊತ್ತು ಏನೆಲ್ಲ ತಮಾಷೆಗಾಗಿ ಮಾತಾಡ್ಕೊಂಡು ಕಾಲನ್ನು ಕಟ್ ಮಾಡ್ತಾರೆ. ಇದನ್ನೆಲ್ಲ ಕೇಳ್ತಿರುವ ವಿಕ್ರಮ್ ತಮ್ಮಂದ್ರು, ಅರೆ ನಾವು ನೋಡ್ತಾ ಇರೋದು ನಿಜನಾ, ಇದು ಕನ್ಸ ನನ್ಸ, ವಿಕ್ರಮ್ ಅಣ್ಣ ಮಾತಾಡ್ತಿದ್ದಾನ, ಅದು ಪ್ರೀತಿ ವಿಷಯ, ಪ್ರೀತಿಯಿಂದ ಮಾತಾಡ್ತಿದ್ದಾನೆ, ನಮ್ಮಣ್ಣಂಗೂ ಲವ್ ಆಗಿದೆ ಅಂತ ಹೇಳಿ ಇಬ್ಬರು ಖುಷಿಯಿಂದ ನಗಾಡ್ತಾರೆ. ನಂತರ ಒಂದಾನೊಂದು ಕಾಲದಲ್ಲಿ ಆಗ ಹಾಡನ್ನು ಹಾಕಿದಾಗ ವಿಕ್ರಮ್ನ ನೋಡಿ ಇನ್ನೊಬ್ಬ ತಮ್ಮ ಹೇಳ್ತಾನೆ, ಅಯ್ಯೋ ಅಣ್ಣ ಬಂದಾಗ ಕಾಲ್ ಕಟ್ ಮಾಡ್ರು, ಕಾಲ್ ತೆಗಿಯೋ, ಅಣ್ಣನಿಗೆ ಕೋಪ ಬರುತ್ತೆ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಇಲ್ಲ ಇಲ್ಲ ಈ ಹಾಡನ್ನು ಕಟ್ ತೆಗೆದು ಬೇಡ, ನಾನು ಹೇಳೋ ತನಕ ಇದೇ ಸಾಂಗ್ ಇರಲಿ, ನನಗೆ ಈ ಸಾಂಗ್ ಅಂದರೆ ತುಂಬ ಇಷ್ಟ ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ಈ ಕಡೆ ವೇದನು ಕೂಡ ವಿಕ್ರಮ್ನ ನೆನೆಸ್ಕೊಂಡು ಮತ್ತೆ ವಿಕ್ರಮ್ನ ನೆನೆಸ್ಕೊಂಡು ತುಂಬ ಖುಷಿಯಾಗಿರ್ತಾಳೆ. ಆವಾಗ ಸೌಂದರ್ಯ ಬಂದು, ಏನು ವೇದ ತುಂಬ ಖುಷಿಯಾಗಿರುವಾಗಿದೆ ಅಂತ ಹೇಳಿದಾಗ, ಇಲ್ಲ ಅಕ್ಕ ನನಗೆ ವಿಕ್ರಮ್ನ ನೆನೆಸ್ಕೊಂಡು ತುಂಬ ಬೇಜಾರಾಗ್ತಿದೆ, ತುಂಬ ಖುಷಿ ಆಗ್ತಿದೆ ಅಂತ ಹೇಳಿದಾಗ ಸೌಂದರ್ಯ ಹೇಳ್ತಾಳೆ, ಏನೋ ವಿಕ್ರಮ್ ಬಗ್ಗೆ ತುಂಬ ಪಾಸಿಟಿವ್ ಫೀಲ್ ಬರುವಾಗಿದೆಯಲ್ಲ, ತುಂಬ ಚೇಂಜ್ ಆಗ್ತಿದೆಯಾ ನೀನು ಅಂತ ಹೇಳಿದಾಗ, ಇಲ್ಲ ಅಕ್ಕ ಹಾಗೇನಿಲ್ಲ, ಅವ್ನು ತುಂಬ ಒಳ್ಳೆಯವನಲ್ವಾ, ಇಷ್ಟು ದಿನ ಅವನ ಬಗ್ಗೆ ತಪ್ಪಾಗಿ ತಿಳ್ಕೊಂಡಿದ್ವಿ ಅಲ್ವಾ, ಅವನು ತುಂಬ ಒಳ್ಳೆಯವನು, ಆದರೆ ನೋಡಲಿಕ್ಕೆ ಸ್ವಲ್ಪ ರಗಡಷ್ಟೇ ಅಂತ ಹೇಳ್ತಾಳೆ. ನಂತರ ವಿಶ್ವ ಈ ಕಡೆ ವಿಶ್ವನ್ ತಂಗಿ ಫೋನ್ ನೋಡ್ತಾ ಇರ್ತಾಳೆ. ಆವಾಗ ವಿಶ್ವ ಬಂದು, ಏನೇ ಬೆಳ ಬೆಳಿಗ್ಗೆ ಫೋನ್ ನೋಡ್ತಾ ಇದ್ದೀಯಾ, ಇದೇ ಇದೇ ಟೈಮನ್ನು ಓದಲಿಕ್ಕೆ ಬರಲಿಕ್ಕೆ ಯೂಸ್ ಮಾಡ್ಕೊಂಡಿದ್ರೆ ಒಳ್ಳೇದಾಗೋದಿಲ್ವ ಅಂತ ಕೇಳಿದಾಗ ವಿಶ್ವನ್ ತಂಗಿ ವೈಶ್ವ ಹೇಳ್ತಾಳೆ, ಅದನ್ನು ಹೇಳಲಿಕ್ಕೆ ನೀನು ಯಾರು, ನೀನು ಏನು ಅಂತ ನನಗೆ ಗೊತ್ತಿಲ್ವ, ಬಂದ್ಬಿಟ್ಟ ನನಗೆ ಬುದ್ಧಿ ಹೇಳಲಿಕ್ಕೆ, ಫಸ್ಟ್ ನೀನು ಸರಿಯಾಗು, ನಾನು ಆಮೇಲೆ ನಾನು ಸರಿಯಾಗೇ ಇದ್ದೀನಿ ಅಂತ ಹೇಳಿದಾಗ ವಿಶ್ವ ಹೇಳ್ತಾನೆ, ಏನೇ ಮಾತಾಡಿದರೆ ಬರೀ ಇದೇ ರೀತಿ ಮಾತಾಡ್ತಿದ್ಯಲ್ಲ, ಹಿರಿಯರಿಗೆ ಹೇಗೆ ಮಾತಾಡಬೇಕು ಅಂತ ಗೊತ್ತಿಲ್ವ, ನಾನು ನಿನಗೆ ಬುದ್ಧಿವಾದ ಹೇಳ್ತಾ ಇರೋದು, ನಾನು ನಿನ್ನ ಅಣ್ಣ ಅಂತ ಹೇಳಿದಾಗ ವಿಶ್ವನಮ್ಮ ಅಲ್ಲಿಗೆ ಬಂದು, ಏನೇ ವೈಶ್ವ ಅಣ್ಣನ ಎದುರಿಗೆ ಆ ರೀತಿ ಎಲ್ಲ ಮಾತಾಡ್ತಿದ್ಯಲ್ಲ, ಅವ್ನು ನಿನ್ನ ಒಳ್ಳೇದಕ್ಕೆ ಹೇಳೋದಲ್ವ ಅಂತ ಹೇಳಿದಾಗ, ಅಮ್ಮ ನಿನಗೆ ಇವನ ಬಗ್ಗೆ ಇನ್ನೂ ಗೊತ್ತಿಲ್ಲ, ನಾನು ಹೇಳಿದರೂ ಸಹಿತ ನೀನು ನಂಬುವುದೂ ಇಲ್ಲ ಬಿಡು ಅಂತ ಹೇಳಿದಾಗ ವೈಶ್ವ ಹೇಳ್ ಶಕುಂತಲ್ ಅವ್ರು ಹೇಳ್ತಾರೆ, ಏನೇ ಆದರೂ ಅವ್ನು ನಿನ್ನ ಅಣ್ಣ, ಅವ್ನು ಹೇಳ್ದಾಗೆ ನೀನು ಕೇಳಬೇಕು ಅಂತ ಹೇಳಿದಾಗ, ಇಲ್ಲ ಅವ್ನು ಫೋನ್ ನೋಡಬೇಡ ಅಂತ ಹೇಳಿದ್ನಲ್ಲ, ಹಾಗಾಗಿ ನಾನು ಸ್ವಲ್ಪ ಜಾಸ್ತಿ ನೋಡ್ತೀನಿ, ಅವ್ನ ಮಾತನ್ನು ನಾನು ಕೇಳೋದಿಲ್ಲ ಅಂತ ಹೇಳಿ ಇನ್ನೂ ಸ್ವಲ್ಪ ಫೋನ್ ಜಾಸ್ತಿನೇ ನೋಡ್ತಾನೆ ನೋಡ್ತಾಳೆ. ನಂತರ ಹೇಳ್ತಾಳೆ, ಅಮ್ಮ ಅವನಿಗೆ ಯಾವ ಮೆಸೇಜ್ ಮಾಡಲಿಕ್ಕೆ ಇನ್ನು ಯಾರು ಫ್ರೆಂಡ್ಸ್ ಇಲ್ವಲ್ಲ ಅಂತ ಹೇಳಿ ಹೊಟ್ಟೆಗಿಚ್ಚು ಅಷ್ಟೇ. ನಾನು ನನ್ನ ಸ್ಕೂಲ್ ಫ್ರೆಂಡ್ಸ್ಗೆಲ್ಲ ಮೆಸೇಜ್ ಮಾಡಿ ಮಾತಾಡ್ತಿದ್ದೀನಲ್ಲ, ಅದನ್ನು ಅವನಿಗೆ ನೋಡಲಿಕ್ಕೆ ಆಗ್ತಾ ಇಲ್ಲ ಅಷ್ಟೇ ಅಂತ ಹೇಳಿದಾಗ ವಿಶ್ವ ನಮ್ಮ ಸುಮ್ಮನೆ ತರಲೆ ಮಾಡಬೇಡ ಅಂತ ಹೇಳ್ತಾರೆ. ಈ ಕಡೆ ವೇದ ಬೆಳಿಗ್ಗೆ ರಂಗೋಲಿ ಹಾಕ್ತಾ ವಿಕ್ರಮ್ನ ನೆನೆಸ್ಕೊಂಡು ತುಂಬ ಖುಷಿಯಾಗಿರ್ತಾಳೆ. ಆವಾಗ ಮತ್ತೆ ಅಲ್ಲಿಗೆ ಸೌಂದರ್ಯ ಬಂದು, ಏನೇ ಮಾಡ್ತಿದ್ದೀಯಾ, ಎಷ್ಟೊತ್ತಿಗೆ ರಂಗೋಲಿ ಹಾಕಿ ತುಂಬಾ ಖುಷಿ ಖುಷಿಯಾಗಿದೆಯಲ್ಲ, ಏನು ವಿಷಯ, ನನಗೆ ಯಾಕೋ ನಿನ್ನೆಯಿಂದ ನಿನ್ನ ಮೇಲೆ ಡೌಟ್ ಬರ್ತಾ ಇದೆ ಅಂತ ಹೇಳಿದಾಗ ವೇದ, ಅಯ್ಯ ವಿಕ್ರಮ್ ಏನಿಲ್ಲ, ಸುಮ್ಮನೆ ಇರು ಸುಮ್ಮನೆ ಇರು ಅಂತ ಹೇಳಿದಾಗ ವಿಕ್ರಮ, ನಾನೇ ಇಲ್ಲಿ ವಿಕ್ ವಿಕ್ರಮ್ ಅಲ್ಲ ಮಾರೈತಿ, ನಾನು ನಿನ್ನ ಅಕ್ಕ ಸೌಂದರ್ಯ ಅಂತ ಹೇಳಿದಾಗ, ಅಯ್ಯೋ ಅಕ್ಕ ನೀನಾ, ವಿಕ್ರಮ್ನೇನೋ ಬಾಡಿಗೆ ಕೇಳಲಿಕ್ಕೆ ಬಂದ್ಬಿಟ್ಟ ಅಂತ ಅಂದ್ಕೊಂಡು ಹಾಗೆ ಹೇಳ್ದೆ ಅಷ್ಟೇ ಅಂತ ಹೇಳಿ ಮಾತನ್ನ ತಿರುಗಿಸ್ತಾಳೆ. ನಂತರ ಸೌಂದರ್ಯ ಹೇಳ್ತಾಳೆ, ಇಲ್ಲ ವೇದ ನೀನು ತುಂಬ ಬದಲಾಗ್ತಾ ಇದೀಯಾ, ಯಾಕೋ ನನಗೆ ಪ್ರೀತಿಯ ಗಾಳಿ ಬರ್ತಾ ಇದೆ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಅಯ್ಯೋ ಪ್ರೀತಿ ಗೀತಿ ಏನೂ ಇಲ್ಲ ಅಕ್ಕ, ಅವನು ತುಂಬ ಒಳ್ಳೆಯವನು, ಅವನಲ್ಲೂ ಒಂದು ಒಳ್ಳೆತನ ಇದೆ, ಶಿಲೆನ ಕೆತ್ತಿದಾಗ ಅಷ್ಟೇ ಅದು ಮೂರ್ತಿಯಾಗೋದು, ಅದೇ ರೀತಿ ಅವನಿಗೆ ಒಳ್ಳೆ ಬುದ್ಧಿವಾದ ಹೇಳಿ ಒಳ್ಳೆ ದಾರಿ ತೋರಿಸುವ ವ್ಯಕ್ತಿ ಇದ್ದರೆ ನಿಜವಾಗ್ಲೂ ಅವನು ಶಿಲೆ ತ ಮೂರ್ತಿ ಥರನೇ. ಅವನ ಲೈಫಲ್ಲೂ ಒಂದು ಸುಂದರವಾಗಿ ಕೆತ್ತನೆ ಮಾಡುವ ಶಿಲ್ಪಿ ಬಂದರೆ ನಿಜವಾಗ್ಲೂ ಅವನು ಇನ್ನೂ ಒಳ್ಳೇದಾಗ್ತಾನೆ ಅಕ್ಕ, ಆ ಭರವಸೆ ನನಗಿದೆ ಅಕ್ಕ ಅಂತ ಸೌಂದ ವೇದ ಹೇಳ್ತಾಳೆ. ಆವಾಗ ಸೌಂದರ್ಯ ಹೇಳ್ತಾಳೆ, ಇಲ್ಲ ವೇದ ಖಂಡಿತವಾಗಿಯೂ ಇದು ನೀನಲ್ಲ, ಇದು ಮಾಮೂಲಿ ಇರ್ತಾ ಇರುವ ವೇದ ಅಲ್ವೇ ಅಲ್ಲ, ವೇದನ ಮನಸ್ಸಲ್ಲಿ ಪ್ರೀತಿ ಹುಟ್ಟಿರೋದಂತೂ ನಿಜ ಅಂತ ಸೌಂದರ್ಯ ಹೇಳಿದಾಗ, ಇಲ್ಲ ಅಕ್ಕ ಹಾಗಂತೀಯ, ಹಾಗಂತ ನನಗೇನು ಅನಿಸ್ತಾ ಇಲ್ಲ, ನಾನು ವಿಕ್ರಮ್ನ ಹೊಳಗೆ ಹೊಗಳ್ತಾ ಇದ್ದೆ, ಅವನ ಗುಣದ ಬಗ್ಗೆ ಹೇಳ್ತಾ ಇದ್ದೆ ಅಷ್ಟೇ ಅಂತ ಹೇಳಿದಾಗ ಸೌಂದರ್ಯ ಹೇಳ್ತಾಳೆ, ಹೌದಾ, ಹಾಗಾದರೆ ನಿನ್ನ ಮನಸ್ಸನ್ನು ಇನ್ನೊಮ್ಮೆ ಕೇಳ್ಕೊ, ನಿಜವಾಗ್ಲೂ ನೀನು ಅವನನ್ನು ಗುಣಗಾನ ಮಾಡ್ತಾ ಇರೋದು ಹೌದಾ ಅಥವಾ ಬೇರೆ ಏನಾದರೂ ಇದೆಯಾ ಅಂತ ಹೇಳಿ ಸ್ವಲ್ಪ ಟೆಸ್ಟ್ ಮಾಡ್ಕೊ ಅಂತ ಹೇಳಿ ಸೌಂದರ್ಯ ಅಲ್ಲಿಗೆ ಅಲ್ಲಿಂದ ಹೊರಡ್ತಾಳೆ. ನಂತರ ವೇದ ಅವಳು ಹೇಳೋದನ್ನು ಹೇಳಿರೋದನ್ನು ನೆನೆಸ್ಕೊಂಡು ಮುಗುಳ್ನಗ್ತಾಳೆ. ಈ ಕಡೆ ವಿಕ್ರಮ್ಗೆ ಬಿಕಳಿಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ಎಲ್ಲರೂ ಕೂಡ ತುಂಬಾ ರೇಗಿಸ್ತಾರೆ, ವಿಕ್ರಮ್ ತಮ್ಮಂದರು ತುಂಬಾ ರೇಗಿಸ್ತಾರೆ. ಇಷ್ಟೊತ್ತಿಗೆ ಬಿಕ್ ಅದು ಬೆಳಬೆಳಿಗ್ಗೆ ಬಿಕಳಿಕೆ ಬರ್ತಾ ಇದೆಯಲ್ಲ, ಏನು ವಿಷಯ, ಯಾರು ನಿನ್ನನ್ನು ನೆನೆಸ್ಕೊಳ್ತಾ ಇರ್ಬೋದು, ಆ ರೌಡಿಗಳು ಇರ್ಬೋದಾ, ಛೇ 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 ಅವರಂತೂ ಸಾಧ್ಯನೇ ಇಲ್ಲ, ಒಂದು ವೇಳೆ ವಿಶ್ವ ಇರ್ಬೋದು ಅಂತ ಹೇಳಿದಾಗ ವಿಕ್ರಮ್ಗೆ ತುಂಬಾ ಕೋಪ ಬಂದು, ಆ ನನ್ನ ಮಗನ ಸುದ್ದಿ ಹೇಳ್ಬೇಡ, ಅವನ ಸುದ್ದಿ ಹೇಳಿದ್ರೆ ನಾಲ್ಗೆ ಸೀಳ್ಬಿಡ್ತೀನಿ ಅಂತ ಹೇಳಿದಾಗ, ಹಾಗಾದರೆ ನೀನು ಬೋಟ್ ಸರಿಯಾಗಿ ನಿಲ್ಲಿಸಿ ಬಂದಿಲ್ಲ ಅನಿಸುತ್ತೆ, ಅರುಣ ಇರ್ಬೋದು ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಕುಡ್ದಾಗ್ಲೂ ಅವನ್ನ ನನ್ನ ನೆನ್ಪೊಳ್ಳಿ ನೆನ್ಪು ಮಾಡಿಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ, ಏನೋ ಬೆಳಬೆಳಗ್ಗೆ ನೆನ್ಪು ಮಾಡ್ಕೊಳ್ತಾನ, ಅವನಂತೂ ಸಾಧ್ಯನೇ ಇಲ್ಲ, ಹೀಗೆ ಬಿಕ್ಕಳಿಕೆ ಬಂದಿರಬೇಕು ಅಂತ ಹೇಳಿ ವಿಕ್ರಮ್ ಕೂಡ ವೇದ ನೆನಪಾಗಿ ಸಣ್ಣಗೆ ನಗ್ತಾ ಇರಬೇಕಾದ್ರೆ ವಿಕ್ರಮ್ ತಮ್ಮಂದ್ರು ಹೇಳ್ತಾರೆ, ಹಾ ಹಾಗಾದರೆ ಅರ್ಥ ಆಯಿತು ಇದು ಯಾರು ಅಂತ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ವಿಕ್ರಮ್ಗೆ ಇನ್ನೂ ಖುಷಿಯಾಗಿ ನಗು ಬರುತ್ತೆ.